Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಶಿವಮೊಗ್ಗ ನಗರ ಸ್ಮಾರ್ಟ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಇರೋ ಗಿಡ ಮರಗಳನ್ನ ಆ, ಲೆಕ್ಕಾಚಾರ ಇಲ್ಲದೆ ಕೆಲವು ಸರಿ ಕಡಿತಲ ಆಗ್ತಾ ಇರತ್ತೆ. ಅದು ಬುಡ ಸಮೇತ ತೆಗಿತಾರೆ. ಆ, ಆದಷ್ಟು ಇಲ್ಲಿ ಜನ ಸ್ವಲ್ಪ ಅರಿವಿಗೆ ಬಂದು ಸಡನ್ ಆಗಿ ಅವರು ಕೂಡ ಇದು ಏನಾಗ್ತಾ ಇದೆ ಏನು ಅಂತ ತಿಳ್ಕೊಂಡು ಆ ಕಡಿಯೋದನ್ನ ನಿಲ್ಲಿಸಿ ಜೀವ ಉಳಿಸಿದ್ದಾರೆ ಒಂದಿಷ್ಟು ಮರಗಳನ್ನ. ಸೊ ಅಂತ ಸಮಯದಲ್ಲಿ ಇಲ್ಲಿ ಆ ಅಧಿಕಾರಿಗಳು, ಫಾರೆಸ್ಟ್ನವ್ರು ಇರ್ಬೋದು, ಆ ಕಾರ್ಪೊರೇಷನ್ನವ್ರು ಇರ್ಬೋದು, ಸ್ಮಾರ್ಟ್ ಸಿಟಿ ಅವ್ರು ಇರ್ಬೋದು, ಇವರೆಲ್ಲ ಒಂದಿಷ್ಟು ಇದನ್ನ ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ಉಳಿಸ್ಕೊಟ್ರೆ ಒಂಚೂರು ಅನುಕೂಲ ಅಂತ ಆಗತ್ತೆ ಅಂತ ಹೇಳ್ತಾ ನಾನು ದಯಾನಂದ್ ಅವರು ಅದ್ರ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟ್ ತಗೊಂಡು ಈ ಮರಗಳು ಉಳಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಸರ್, ಏನಿಲ್ಲ, ಇದು ಈ ಸರ್ ಇಲ್ಲಿ ರ್ಯಾಂಪ್ ಇದೆ ಅಂತ ಮರಕ್ಕೆ ಇದು ಇದ್ ಮಾಡಿದ್ದಾರೆ. ಸರ್ಕಲ್ ಅಲ್ಲಿ ತುಂಬಾ ಆಕ್ಸಿಡೆಂಟ್ ಆಗುತ್ತೆ. ಇಲ್ಲಿ ತಿರುಗಿಸಿದ್ರೆ ಟ್ರಾಫಿಕ್ ಜಾಮ್ ಆಗತ್ತೆ. ಈ ಕಡೆ ಜಾಗ ಇದೆ ಸರ್ ಬೇಕಾದಷ್ಟು. ಈ ಈ ಕಡೆ ರ್ಯಾಂಪ್ ಮಾಡಿದ್ರೆ ಇನ್ನೂ ದೊಡ್ಡದಾಗಿ ತಿರ್ಗಿಸ್ಕೊಬೋದು. ಹಂಗಾಗಿ ಆವಾಗ ಮರನೂ ಉಳಿಯುತ್ತೆ, ಜಾಗನೂ ಚೆನ್ನಾಗಿ ಸಿಗತ್ತೆ ಅಂತ ನಾವು ನಿಮಗೆ ಫೋನ್ ಮಾಡಿದ್ದಕ್ಕೆ ಬಂದು ನಮಗೆ ಹೆಲ್ಪ್ ಮಾಡಿದ್ದೀರಾ. Thank you, ಧನ್ಯವಾದಗಳು.
ರೀತಿ ಇಲ್ಲಿ ಏನಿಲ್ಲ, ಅವ್ರು ಹೇಳಿದ್ ಕರೆಕ್ಟು. ಸ್ಟ್ರೈಟಾಗಿ ಬಂದರೆ ಟ್ರಾಫಿಕ್ ಜಾಮ್ ಆಗುತ್ತೆ. ಇಲ್ಲಿಂದ ಒಂದು ಗಾಡಿ ಬರುತ್ತೆ, ಅವ್ನು ನಿಂತ್ಕೊಬೇಕು, ಇವೆಲ್ಲ ಇದಾಗುತ್ತೆ. ಅಲ್ಲಿಂದಾನೇ ಕೊಟ್ರೆ ರೋಡು ನೀಟಾಗಿರುತ್ತೆ, ಕಾಂಪ್ಲೆಕ್ಸ್ಗೂ ಒಂದು ಒಳ್ಳೆ ಎಲಿವೇಶನ್ ಬರುತ್ತೆ. ನಂದನ್ ಅವರು ಬಂದು ಈ ದಿವಸ ಕಾಮಾಕ್ಷಿ ಬೀದಿ ಗೌರವ್ ಲಾಡ್ಜ್ ಹತ್ರ ಬಂದು ಮರ ಉಳಿಸಿ, ಇಲ್ಲಿ ಯಾವ ರೀತಿ ಟ್ರಾಫಿಕ್ ಆಗುತ್ತೆ, ಮರ ಇಲ್ಲ ಅಂತ ಅಂದ್ರೆ ಈ ರಸ್ತೆ ಸ್ಟ್ರೈಟ್ ಕೊಟ್ರೆ ಏನಾಗುತ್ತೆ ಅನ್ನೋದು ಜನಗಳಿಗೆ ಹಾಗೂ ಫಾರೆಸ್ಟ್ ಆಫೀಸರ್ಗೆ, ಆ ಮುನ್ಸಿಪಾಲಿಟಿ ಇಂಜಿನಿಯರ್ ತಿಳುವಳಿಕೆ ಹೇಳಿ, ಅವರು ನೀಟಾಗಿ ಇದನ್ನ ಬಗೆಹರಿಸಿ ಸಮಾಧಾನಿಕವಾಗಿ ಆ ಈ ಮುಂದೆ ಆಗುವಗಳ ಬಗ್ಗೆ, ಇಲ್ಲಿ ಆಕ್ಸಿಡೆಂಟ್ ಆಗ್ಬೋದು, ಏನಾಗ್ಬೋದು, ಏನಾದ್ರೂ ಒಂದು ಆಗ್ಬೋದು, ಅದನ್ನೆಲ್ಲ ತಡೆಗಟ್ಟಕ್ಕೆ ಒಂದು ಅವ್ರಿಗೊಂದು ಒಂದು ಒಳ್ಳೆ ರೀತಿಯಲ್ಲಿ ಸೂಚನೆ ಕೊಟ್ಟು ಇದು ಮಾಡಿದ್ದಾರೆ. ಅವ್ರಿಗೆ ತುಂಬಾ ನಮ್ಮ ಈ ಕಡೆ ಕಾಮಾಕ್ಷಿ ಬೀದಿ ಯುವಕರ ವತಿಯಿಂದ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಫಸ್ಟ್ ಅವರಿಗೆ.